ನಮಸ್ಕಾರ ರೀ ಅಪ್ಪರ.
ಒಳ್ಳೇದಾಗ್ಲಿ. ಏನ್ ರಾಮಪ್ಪ, ಭಾಳ ಅಪರೂಪಕ್ಕೆ ಬಂದ್ಬಿಟ್ಟೆ.
ಕಷ್ಟ ಬಂದಾಗ ಅಲ್ರಿ ನಿಮ್ಮ ಹತ್ರ ಬರೋದು ನಾವು, ನಿಮ್ಮ ಭೇಟಿ ಆಗೋದು ನಾವು.
ಹ್ಮ್, ಕುತ್ಕೋ. ಏನ್ ವಿಷಯ?
ಸ್ವಾಮೀಜಿ, ನನ್ನ ಮಗಗೆ ಮದುವೆ ಮಾಡ್ಬೇಕಂತ ಮಾಡೇನ್ರಿ. ತಾಯಿ ಇಲ್ಲದ ತಬ್ಬಲಿ ನನ್ನ ಮಗ, ಒಬ್ರಿಗೊಬ್ರು ಇಷ್ಟಪಟ್ಟಾರ್ರಿ. ಎರಡೂ ಮನೆಯವ್ರು ಸೇರಿ ಮದುವೆ ಮಾಡ್ಬೇಕಂತ ಮಾಡೇವ್ರಿ.
ಹ್ಮ್,
ಇಬ್ಬರದು ಜಾತಕ ತಂದನ್ರಿ. ಜಾತಕ ತೋರಿಸಿ ನಿಮ್ಮ ಆಶೀರ್ವಾದ ತೊಗೊಂಡು ಹೋಗಕ್ಕೆ ಬಂದೇನ್ರಿ.
ಒಳ್ಳೇದು. ನನ್ನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ತೈತಿ. ಮಲ್ಲಿಕಾರ್ಜುನ, ಆ ಪಂಚಾಂಗ ಕೊಡು.
ಅಪ್ಪಾರ ತೋರಿ ಅಪ್ಪಾರ.
ರಾಮಪ್ಪ, ಈ ಎರಡೂ ಜಾತಕ ನೋಡಿದ್ರೆ ಈ ಹುಡುಗಿ ನಿನ್ ಮಗನಿಗೆ ಜಾತಕದಲ್ಲಿ ಎರಡನೇ ಹೆಂಡತಿಯ ಆದ್ರ ಮಾತ್ರ ಸಂಸಾರ ಮಾಡ್ತಾಳೆ ಅಂತೈತಿ. ಇಲ್ಲ ಅಂದ್ರ
ಇಲ್ಲ ಅಂದ್ರೆ ಏನ್ರಿ ಸ್ವಾಮೀಜಿ?
ಹ್ಮ್ ಇಲ್ಲ ಅಂದ್ರ ಅವನ್ ಮೊದಲ್ ಮದ್ವೆ ಆದ್ರ ಅವನ್ ಸಾವು ನಿಶ್ಚಿತ ಅಂತೈತಿ.
ಅಯ್ಯೋ ದೇವ್ರಿ, ದಯವಿಟ್ಟು ಹಂಗ ಅನ್ನಕ್ಕೆ ಹೋಗ್ಬ್ಯಾಡ್ರಿ ಸ್ವಾಮಿಯರ.
ಹೆದರ್ಬೇಡ ರಾಮಪ್ಪ, ಒಂದ್ ಸಮಸ್ಯೆ ಐತಿ ಅಂದ್ರ ಅದಕ್ಕೆ ಪರಿಹಾರನು ಇದ್ದೇ ಇರ್ತೈತಿ. ನಾನು ಹೇಳ್ದಂಗ ಮಾಡು, ಎಲ್ಲಾ ಪರಿಹಾರನು ಸರಿ ಆಕೈತಿ.
ಹೇಳ್ರಿ ಸ್ವಾಮಿಯರ, ನನ್ನ ಮಗನಗೋಸ್ಕರ ಏನಾದರೂ ಮಾಡ್ತೀನಿ.
ಒಂದು ಸಣ್ಣ ಗಿಡಕ್ಕೆ ಹೆಣ್ಣು ಮಗಳ ಹಂಗ ಸಿಂಗಾರ ಮಾಡಿ ಅದಕ್ಕೊಂದು ಸಿರಿ ಉಡಿಸಿ ಮದುವೆ ಹೆಣ್ಣಿನ ತರ ರೆಡಿ ಮಾಡಿ ನಿನ್ನ ಮಗನ ಕೈಯಿಂದ ತಾಳಿ ಕಟ್ಸಿ. ಅದಾದ್ಮೇಲೆ ಈ ಹುಡುಗಿ ಜೊತೆ ನಿನ್ನ ಮಗನ ಮದುವೆ ಮಾಡ. ಅವಾಗ ನಿನ್ನ ಮಗನಲ್ಲಿರ್ತಕ್ಕಂಥ ಜಾತಕದ ಸಮಸ್ಯೆ ಪರಿಹಾರ ಆಗ್ತದೆ.
ಹಂಗೆ ಮಾಡಿದ್ರೆ ಒಳ್ಳೇದಾಕತ್ತೇನ್ರಿ ಅಪ್ಪಾಜಿ.
ರಾಮಪ್ಪ, ಇಲ್ಲಿ ನಾನು ನೀನು ಕೇವಲ ಗೊಂಬೆಗಳಿದ್ದಂಗ. ಆ ಗೊಂಬೆಗಳನ್ನ ಆಡ್ಸೋ ಭಗವಂತ ಮ್ಯಾಲದನ. ಹ್ಮ್
ಆಯ್ತು ಸ್ವಾಮಿ, ನಾವು ಇನ್ನು ಬರ್ತೀನಿ.
ಒಳ್ಳೇದಾಗ.
ರಾಮಪ್ಪ, ಹಂಗ ಹೊಂಟ್ಬಿಟ್ಟಲ್ಪ, ಏನ್ರ ದಕ್ಷಿಣೆ ಕೊಟ್ಟು ಹೋಗಪ್ಪ.
ಹ್ಞೂ, ಆಯ್ತು ತಗೋರಿ.
ಅಪ್ಪಾರ, ನಾ ಕೇಳಲಿಲ್ಲ ಅಂದ್ರೆ ಕೊಡ್ತಿದ್ದಿಲ್ಲ ನೋಡ್ರಿ ಆ ರಾಮಪ್ಪ.
ಮಲ್ಯ, ಶಿಷ್ಯ ಅಂದ್ರೆ ನೀನಲ್ಲಿ
ಎಲ್ಲ ನಿಮ್ಮ ಆಶೀರ್ವಾದ ರೀ ಅಪ್ಪ.
ಎಲ್ಲಿ ತಗ ರವಿ ಅಂಗಡಿಗೆ ಹೋಗಿ ಸ್ಪೆಷಲ್ ಬಜಿ ತಿನ್ನ.
ಹ್ಞೂ ರೀ ಅಪ್ಪಾರ. ಆತ್ ರೀ ಅಪ್ಪ.
ಹಾ,
ಇನ್ನೊಂದು ನೋಟ್ ಕೊಟ್ಟಿದ್ರೆ ಚಲೋ ಐತ್ರಿ ಅಪ್ಪ.
ಸಾಕೋಗ್ಲೇ.
ಬರ್ತೇನೆ ಅಪ್ಪ ನಾನು.
ಹ್ಮ್.
ಯಾವ ಪಾರಿವಾಳನು ಕಾಣ್ತಾ ಇಲ್ಲಲ್ಲ.
ಬಾ.
ಅಪ್ಪ ಅಪ್ಪ ಯಾಕಪ್ಪ ಏನ್ ಯೋಚನೆ ಮಾಡಂತ್ಯಪ್ಪ?
ಏನಿಲ್ಲಪ್ಪ, ನಿನ್ನ ಮದುವೆ ಬಗ್ಗೆ ನಾ ವಿಚಾರ ಮಾಡತ್ತೀನಿ.
ಚಿಕ್ಕಪ್ಪ, ಏನ್ ನೀ ಯಾಕೆ ಒಂಥರ ಇದೆಯಲ್ಲ, ಯಾಕೆ?
ಏನು ಇಲ್ಲ ತಮ್ಮ, ಮುತ್ತೂರು ಸ್ವಾಮಿ ಹತ್ರ ನಿನ್ನ ಜಾತಕ ತೋರ್ಸಾಕ್ ಹೋಗಿದ್ವಿ. ಅವರು
ಅವ್ರು ಅವ್ರೇನಂದ್ರ?
ಆ ಹುಡುಗಿ ಜಾತಕದಾಗ ದೋಷ ಐತಂತ.
ಏನಪ್ಪ ನೀನು ಈ ಇಪ್ಪತ್ತೊಂದನೇ ಶತಮಾನದಾಗ ಈ ಜಾತಕ ಭವಿಷ್ಯ ಇದನ್ನೆಲ್ಲ ನಂಬ್ತಿ, ಇದಕ್ಕೆ ಯಾಕೆ ಇಷ್ಟು ಟೆನ್ಷನ್ ಆಗಿ ನೀನು? ಇವೆಲ್ಲ ಮೂಢನಂಬಿಕೆ ಎಲ್ಲ ಬಿಟ್ಬಿಡಪ್ಪ ನೀ ಅದ.
ಲೇ ಪೃಥ್ವಿ, ಆ ಸ್ವಾಮಿಯರ್ನ ಹಂಗೆಲ್ಲ ಹಗುರವಾಗಿ ಮಾತಾಡಬಾರ್ದಲ್ಲಿ ತಮ್ಮ. ನಿಮ್ಮ ಜಾತಕಕ್ಕೆ ಮದ್ವಿಗೆ ಅಡ್ಡಾಗಿದ್ದ ಕಂಟಕಕ್ಕೆ ನಿಮಗೆ ಮತ್ತೆ ಹೊಳ್ಳಿ ಪರಿಹಾರನ ಹೇಳಿ ಕಳ್ಸ್ಯಾರ್ಲಿ ತಮ್ಮವ್ರ.
ಆಯ್ತು ಚಿಕ್ಕಪ್ಪ, ನಾ ಹೇಳಿ ನೀವು ಹೇಳ್ದಂಗೆ ಮಾಡ್ತೀನಿ, ಆದ್ರೆ ನಾನು ಒಳ್ಳೆ ಮದುವೆ ಆಗೋ ಚಿಕ್ಕಪ್ಪ.
ಲೇ ಪೃಥ್ವಿ, ಮೊನ್ನೆ ಹೋಗಿ ಮುಂಡಗೋಡು ಮಾರ್ಕಿಂಗ್ ಸೊಸೈಟ್ಯಾಗ ಡ್ರೆಸ್ ತಂದನ್ಲ, ಆ ಡ್ರೆಸ್ ಹಾಕ್ಯಂಡು ಮದುಮಗನ ಥರ ರೆಡಿಯಾಗಿ ಬರೋಗ್ಲಿ ತಮ್ಮ.
ಆಯ್ತು ಚಿಕ್ಕಪ್ಪ.
ಹನ್ಮೇಶಿ, ಅದಕ್ಕೇನು ಬೇಕೋ ಅವ್ರಿಗೆ ಏರ್ಪಾಡು ಮಾಡಿಕೊಡಪ್ಪ.
ಆಯ್ತಣ್ಣ, ನಾನು ಎಲ್ಲ ಏರ್ಪಾಡು ಮಾಡ್ತೇನೆ, ನೀ ಹೋಗಿ ಬಾ. ಹೌಲ ಹೌಲ ಲೇ ಹುಚ್ಚು ರಾಮ್ಯ, ಏನಾರ ಮಾಡಿ ನಿನ್ನ ಮುಗಿಸಿ ಈ ಸರ್ವ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಮಾಡ್ಕೊಂಡು ನಿಮ್ಮನ್ನ ಬೀದಿ ಪಾಲು ಮಾಡಿ ಈಗ ಸೀದಾ ನಾ ಹೋಗ್ಕನಿ ಮಂತ್ರವಾದಿ ಹತ್ರ ಹೋಗಿ ಎಲ್ಲ ವಿಷಯನ ಹೇಳಿ ಈ ಸರ್ವ ಆಸ್ತಿ ಎಲ್ಲ ನನ್ನ ಕೈವಶ ಮಾಡಿಕೊಂಡ ಮಾಡ್ಕೊತೇನೆ.
ಪ್ರಾಚಿ ಕಾಲ್ ಮಾಡತ್ತಲ್ಲ, ಏನು? ಹಲೋ
ಲೋ, ಎಲ್ಲೂ ಇದೆಯಾ? ನಿನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ, ಬೇಗ ಬಾರೋ.
ಪ್ರಾಚಿ, ನಾ ಈಗ ಬ್ಯುಸಿ ಇದ್ದೀನಿ, ನಂಗೆ ಬರೋಕ್ಕಾಗಲ್ಲ ಪ್ರಾಚಿ.
ಏನು ನೀನು, ನಾನು ನಿನ್ನ ನೋಡ್ಬೇಕು ಅಂತ ಅಷ್ಟೊಂದು ಆಸೆಯಿಂದ ಬಂದೆ, ಇಷ್ಟೇನಾ ಲವ್?
ಈಗ ಆಗಲ್ಲ ಪ್ರಾಚಿ, ನಾ ಬ್ಯುಸಿ ಇದ್ದೀನಿ, ಪ್ಲೀಸ್.
ಹಾಗೂ ಇಲ್ಲ ಹೀಗೂ ಇಲ್ಲ, ನೀನ್ ಬರ್ತಾ ಇದೀಯಾ ಬರ್ತಾ ಇದೀಯಾ ಬರ್ತಾ ಇದೀಯಾ ಅಷ್ಟೇ.
ಏನು ಪ್ರಾಚಿ, ನೀನು ಬ್ಯುಸಿ ಇದ್ದೇನಂದ್ರೂ ಹಠ ಮಾಡ್ತೀಯ. ಏನೋ ಇವಳು ಕಟ್ ಮಾಡಿಬಿಟ್ಲಲ್ಲ ಸಿಟ್ಟಲ್ಲಿ, ಏನು ಮಾಡೋದು ಮಾರೇ ಈಗ. ಛೇ, ಏನಾದರೂ ಆಗಲಿ ಅವಳನ್ನ ಮೀಟಾಗೇ ಬಂದುಬಿಡ್ತೀನಿ, ಮತ್ತು ಅವಳು ಬೇಜಾರಾಗ್ತಾಳೆ, ಅವಳು ಮೀಟಾಗಿ ಬಂದ್ಬಿಡೋಣ.
ಬಾ ಅನ್ಮೇಶಿ, ಏನು ಅಪರೂಪ ಬಂದಿಯಲ್ಲ,
ನಿನ್ನಿಂದ ಒಂದು ಕೆಲಸ ಆಗ್ಬೇಕಾಯ್ತು.
ಅದೇನದು ಹೇಳು.
ನಮ್ಮ ಅಣ್ಣನ ಮಗಗೆ ಮದ್ವಿದು ಒಂದು ದೋಷ ಐತೆ ಅಂತ ಯಾವ್ದಾರ ಒಂದು ಗಿಡಕ್ಕೆ ಅವನ ಮದ್ವೆ ಮಾಡಿಸಿ ಅದ್ರಾಗ ಒಂದು ಆತ್ಮ ಬಿಟ್ಟು ಅವ್ರನ್ನ ಮುಗಿಸ್ಬೇಕು ನೀನು.
ಅದರಿಂದ ನನಗೇನು ಲಾಭ?
ಬರುವ ಆಸ್ತಿಯಲ್ಲಿ ಇಬ್ಬರಿಗೂ ಅರ್ಧ ಅರ್ಧ
ಸರಿ ಆಯಿತು, ಮಾತಿನ ಪ್ರಕಾರ ತಪ್ಪಬಾರ್ದು, ಸರಿನಾ?
ಆತು, ತಪ್ಪಂಗಿಲ್ಲ.
ಆಯ್ತು ಆಯಿತು.
ನನಗರ್ಧ ನಿನಗರ್ಧ.
ಓಂ ಭೀಮ್ ಕಟ್ ಸಾಹ, ಓಂ ಭೀಮ್ ಕಟ್ ಸಾಹ. ಹಿಡ್ಕೋ ಅಮೇಶಿ. ಅನ್ಮೇಶ, ನೀ ಹೇಳಿದ ಕೆಲಸ ಎಲ್ಲ ಮಾಡೇನಿ. ನಿಮ್ಮಣ್ಣನ ಮಗ ಬಂದು ಇಲ್ಲಿ ತಾಳಿ ಕಟ್ಬೇಕು, ಆ ಜವಾಬ್ದಾರಿ ನಿಂದು.
ಆಯಿತು, ಇದೆಲ್ಲ ನೀವು ಮಾಡಿ ಮುಗಿಸಿರಲ್ಲ, ಇನ್ನು ಮುಂದಿಂದ ನನಗೆ ಬಿಡ್ರಿ, ನಾನು ನೋಡ್ಕೊಂತೇನೆ.
ಆಯಿತು.
ಇದೆಲ್ಲಿ ಕರ್ಕೊಂಡ್ ಬಂದಿದೀಯೋ?
ನಿನ್ಗೆ ಇಲ್ಲೇ ಸರ್ಪ್ರೈಸ್ ಇದೆ, ಬಾ ಗೊತ್ತಾಗತ್ತೆ ಒಳಗೆ.
ಸರಿ ಬಾರಪ್ಪ.
ಪ್ರಾಚಿ, ನಿಂಗೊಂದು ಸರ್ಪ್ರೈಸ್ ಇದೆ ತಡಿ ಇಲ್ಲಿ. ಬಾಯಲ್ಲಿ ನಿನ್ ಕಣ್ಣು ಮುಚ್ಚಿ ನಿನ್ನ ಬಾಯಲ್ಲಿ ಹೇಳಿ.
ಸರ್ಪ್ರೈಸಾ? ಏನು ಏನದು? ಏ, ಎಲ್ಲಿ ಕರ್ಕೊಂಡು ಹೋಗ್ತಿದೀಯೋ?
ಬಾರೆ, ಇದೆ ಇಲ್ಲಿ ಸರ್ಪ್ರೈಸ್ ಒಂದು.
ಓ ವಾವ್, ಸೂಪರ್ ಆಗಿದೆ ಪ್ಲೇಸು.
ಹುಡುಗರು
ಪೃಥ್ವಿ, ಎಷ್ಟು ಚೆನ್ನಾಗಿದೆ ನೋ ಪ್ಲೇಸು, ಸೋ ಬ್ಯೂಟಿಫುಲ್ ಕಣೋ. ನೀರಿದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಒಣಗ್ಬಿಟ್ಟಿದೆ ಎಲ್ಲ.
ಹ್ಞೂ ಇಷ್ಟೇ ಅಲ್ಲ ಪ್ರಾಚಿ, ಇನ್ನೂ ಕೆಳಗೆ ಬೇಜಾನಿದೆ ನೋಡೋದು, ಬಾ ಹೋಗೋಣ.
ಹಾ, ಓ ಹೌದಾ, ನಡಿ ಹಾಗಾದ್ರೆ.
ಹಾಂ ನಡಿ ಹೋಗೋಣ.
ಮೊಬೈಲ್ ಹಿಡ್ಕೋ. ತುಂಬಾ ಚೆನ್ನಾಗಿದೆ ಅಲ್ಲ ಪ್ಲೇಸು.
ಹ್ಞೂ ನೋಡಿ ಇಲ್ಲೆಲ್ಲ ಪ್ಲೇಸ್ ಎಷ್ಟು ಚಂದ ಇದೆ ನೋಡಿ ಎಲ್ಲ.
ವಾವ್.
ಯಪ್ಪ ಬ್ಯಾಗ್ ಬಿಡು ಪ್ರಾಚಿ, ಹುಚ್ಚಾಗಿ ನೀನು ಇವತ್ತು. ಇರಿ ಒಂದು ನಿಮಿಷ ಬಂದೆ. ಹಾಂ
ಎಲ್ಲೋಗ್ತಾ ಇದೀಯಾ ನಂಗೊಬ್ಳಿಗೆ ಬಿಟ್ಟು?
ನಿನಗೆ ತಿನ್ನಕ್ ಬೇಕಲ್ಲ ತಿಂಡಿ ಪೋತಿ ನೀನು, ಎರಡು ನಿಮಿಷ ಇರು ಬಂದೆ. ಓಯ್ ತಗೋ ತಗೋ ಹೋಗಿ ನೀನು ಡ್ರೆಸ್ ಚೇಂಜ್ ಮಾಡ್ಕೋ, ಒದ್ದೆ ಮೇಲೆ ಭಾಳ ತಿರ್ಬಾರ್ದು.
ಹೇ ಪೃಥ್ವಿ,
ನೋಡಿ ಹೋಗೋಣ.
ಓಕೆ ಸರಿ, ನಾನು ಬರ್ತೀನಿ.
ಹ್ಞೂ ಹ್ಞೂ ಬಾ, ಚೇಂಜ್ ಮಾಡಿ ಬಾ. ಫುಲ್ ಹಸಿ ಆಗಿದೆಯಾ ನೋಡು.
ಹಾ
ಇದೇ ಡ್ರೆಸ್ ಚೇಂಜ್ ಮಾಡ್ದಿ?
ಹಾ ಆಯ್ತು.
ಹಾಂ ನಡಿ ಹೋಗೋಣ, ಲೇಟ್ ಆಯ್ತು ಈಗ, ಇಲ್ಲಿರೋದು ಬೇಡ ಮತ್ತೆ.
ಹೇ, ಅಲ್ಲಿ ವ್ಯೂ ಚೆನ್ನಾಗಿದೆ ಕಣೋ, ಎರಡು ಫೋಟೋ ತಗೋ.
ಬ್ಯಾಡ ಬಾರ ಕಣೆ, ಬಾರಿ ಹೋಗೋಣ ಬಾರೆ ಬಾ.
ಏ ಪ್ಲೀಸ್ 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 ಪ್ಲೀಸ್, ಎರಡೇ ಎರಡು ಎರಡೇ ಎರಡು ಫೋಟೋ ಬಾ ಪ್ಲೀಸ್.
ಹ್ಞೂ ನೀನು ನೋಡಿ ಮತ್ತೆ ನೀರಿಗೆ ಇಳಿಬಾರ್ದ, ಓನ್ಲಿ ಫೋಟೋಸ್ ಅಷ್ಟೇ. ಈಗ ಫೋಟೋಸ್ ಹೊಡೆದ ಹೋಗೋಣ, ಓಕೆನಾ?
ಹಾ
ಬಾ ಇಲ್ಲಿ ಚಲೋ ಪೋಸ್ ಬರುತ್ತೆ, ಬಾ ಫೋಟೋ ಹೊಡಿತೀನಿ.
ಸರಿ, ಗೋಗಲ್ ಕೊಡು.
ಹೋಗಲ್ಬೇಕಾ? ತಗೋ. ಯಾಸ್
ನೋಡು ಹೇಗೆ ಕಾಣ್ತಾ ಇದ್ದೀನಿ.
ಸೂಪರ್.
Thank ಹಾ ಓಕೆ.
ಓಕೆ, ಒಳ್ಳೆ ಪೋಸ್ ಕೊಡೋಣ ನೋಡೋಣ. Okay good. Next pose. Yes. ಹಾಂ ನೆಕ್ಸ್ಟ್ ಮತ್ತೊಂದು. ಹಾಂ good. Yes good. Next pose. ಹಾಂ yes. Next pose. Yes okay good. Next. ಹಾಂ ಎಸ್ ಓಕೆ. ಹಾಂ second pose. Yes good. Change ಮಾಡಿ, ಪೋಸ್ ಚೇಂಜ್ ಮಾಡಿ.
ಹಾಂ, ನಗು ಸ್ವಲ್ಪ ಕಮ್ಮಿ ಮಾಡೋದು, ಆಮೇಲೆ ಕೊಡು ಪೋಸ್. ಹಾಂ, good.
Okay.
Yes, next pose ಕೊಡು ನೋಡೋಣ. ರಚೆ, ಒಂದು ಟೂ ಮಿನಿಟ್ಸ್ ಕಣೆ, ಬಂದೆ. ಇಲ್ಲೇ ಇರು ನೀನು, ವೇಟ್ ಮಾಡು, ಬರ್ತೀನಿ, ಸ್ವಲ್ಪ ಅರ್ಜೆಂಟ್ ಇದೆ ಏನೋ ಅಂತ.
ಪೃಥ್ವಿ, ನನ್ಗೆ ಒಬ್ಳಿಗೆ ಬಿಟ್ಟು ಎಲ್ಲಿ ಹೊಂಟಿ?
ಏಯ್, ಅಲ್ಲೆಲ್ಲ ನಿಂಗೆ ಕರ್ಕೊಂಡು ಹೋಗಕ್ಕೆ ಆಗಲ್ಲ ಕಣೆ, ಇರೇ ಒಂದು ಎರಡು ನಿಮಿಷ ಬರ್ತೀನಿ ನಾನು.
ಅಂತ ಜಾಗ ಯಾವುದು?
ಬರ್ತೀಯಾ? ಜೋರ್ಸಿ ಬಂದಿದೆ ನನಗೆ,
ಏ ಚೀ, ಹೋಗೋ ಗಲೀಜ್ ನನ್ ಮಗ್ನೆ.
ಬಾ ಹೋಗೋಣ.
ಮಲ್ಯಾ ಅಲ್ಲೊಳ್ಳಿ ಅದ ಪಾರಿವಾಳ ಬಂದಿತ್ತಿ, ಏನ್ ಮಸ್ತ್ ಅದಳ್ಳಿ.
ಆಕಿನೇನು ನೋಡ್ತಿಲ್ಲ ದೋಸ್ತ, ಆಕಿ ಸ್ವಂತ ನೋಡಲಿ. ಆಕಿ ಏನಾರ ನಂಗೆ ಸಿಕ್ಬಿಟ್ರಲೆ ಏನ ಚಂದ ಕಾಣತಾಳ ಯಾವೂರ ಹೆಣ್ಣ, ತುಟಿ ತುಂಬಾ ನಾಚತೈತಿ ಈಕಿ ತುಟಿ ಬಣ್ಣ. ಯಾರು ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ನೀಲಿ ಫ್ರಾಕ್ ಹಾಕಿಕೊಂಡು ಯಾರಿಗೆ ಕಾದಿರುವೆ,
ಲೇ ಹುಚ್ಚ ಮಗನ, ನೀಲಿ ಪ್ರಾಕಲ್ಲಿ ಹಳದಿ ಪ್ರಾಕ್.
ಹಳದಿ ಫ್ರಾಕ್ ಹಾಕಿಕೊಂಡು ಯಾರಿಗೆ ಕಾದಿರುವೆ.
ಯಾ ಕೆಂಪು ತೊಂಡಿ ಹಣ್ಣು ಇದ್ದಂಗೆ ಇದ್ದಾಳಲ್ಲಿ ಈಕೆ ಏನ್ರ ಸಿಕ್ರ ಆಹಾ ಹಾ.
ಲೇ ನಾಲ್ಕು ಹಿಡ್ಸಿಕೆ ಪವ್ಯ, ಬೀದಿ ನಾಯಿ ಮಾಡ್ದಂಗ ನನಗ ಮಾಡಕತ್ತಿಯಲ್ಲಿ ಬಾಯನ ಜೊಲ್ ಒರ್ಸ್ಗ್ಯಾ ಲೇ ಮಗನ, ಮೊದಲು ಬಾಯನ ಜೊಲ್ ಒರ್ಸ್ಗ್ಯಾ.
ಏಯ್ ಮಂಗ್ಯಾನ್ಕೆ, ನನಗ್ ಜೊಲ ಸುರ್ತೇನೆ ಅಂತೇಳಿ ನೀನ ಜೊಲ ಸುರ್ಸ್ಕೊತೀನಿ.
ಲೇ ಪವ್ಯ, ಏನಾರ ಮಾಡಿ ಆ ಹುಡುಗಿನ ಕೆಡ್ಕೊಂಡು ಸಂಧ್ಯಾಗ ಒಯ್ದು, ಇಲ್ಲ ಅಂದ್ರೆ ಚಪ್ಪುಡ್ದಾಗಾರ ಒಯ್ದು ಏನಾರ ಮಾಡೋಣಕ್ಲಿ ಅಪ್ಪ.
ಸರಿ, ಈಗ ಹೋಗಲ್ಲ ಬಾ.
ಹೋಗನ್ ಬಾ.
Hi beautiful girl.
ಲೇ ಮಂಗ್ಯನ್ಕೆ, ಬ್ಯೂಟಿಫುಲ್ ಅಲ್ಲ ಅದ, ಬ್ಯೂಟಿಫುಲ್ ಗರ್ಲ.
ಏ ಬಿಡ್ಲಿಯಪ್ಪ, ಯಾವ್ದ ಒಂದೇ ಹ್ಮ್ ಮಸ್ತ್ ಅದ ಅಡಿಕೆ.
ಮಸ್ತ್ ಅದಾಳ ಅಂತ ಕೇಳ್ತೀವಿ ಫಿಗರ್ ನೋಡಿ ಹೆಂಗದಾಳ.
ಹಾಯ್,
ಹಲೋ,
ನೀವು ನೋಡಕ್ ಭಾಳ ಚಂದ ಅದರ್ರಿ.
thank you. ಮತ್ತ ಈ ಹಿಂಗ್ ಹೋದ್ರೆ ಯಾವ ರೋಡ್ ಬರುತ್ತ?
ಹಿಂಗ ಹೋದ್ರ
ಹೋದ್ರೆ ನಿಮ್ಮ ಕೈ ನೋವು ಬರ್ತೈತಿ.
ಏ ಹುಚ್ಚ ಸೋಳೆ ಮಕ್ಕಳ, ಹೋಗ್ರ ಕಡೆ ಮಂಗ್ಯಾನ್ ಸೋಳೆ ಮಕ್ಕಳ.
ಇಲ್ಲಿಯಾ ಈಕ ನೋಡಿದ್ರ ಪಕ್ಕ ನಮ್ಮ ಉತ್ತರ ಕರ್ನಾಟಕಕ್ಕೆ ಅದಾಳಿ.
ಏನ್ಲಿ?
ಈಕಿ ಸವಾಸ್ಲೆ ಬೇಡ, ಅವನವನ ನಡಿಲಿ ಹೋಗೋಣ.
ಹೌದಲಿಪ್ಪ ಹೌದು, ಹೋಗಲ್ಲಿ.
ಏ ಏನ್ ಗುಸು ಗುಸು ನಡ್ಸಿರ್ಲೆ ಹುಚ್ಚ ಸೋಳೆ ಮಕ್ಕಳ, ಇನ್ನೊಂದ್ ಸೆಕೆಂಡ್ ನಿಂತ್ಕೊಂಡ್ರ ಬೂಟ್ ಬೂಟ್ಲೆ ಹೊಡಿತೇನೆ ಮಕ್ಕಳ್ರ, ನಿಮ್ಗೆ ಹೋಗ್ತಿರ್ಲ.
ಏನ್ಲೇ ಮಲ್ಯ ಈಕಿ ಇಲ್ಲಿದ್ರ ನಮ್ಗೆ ರಚನ ಬಿಡಿಸ್ತಾಳೆ ಮರ ಈಕಿ.
ಹ್ಞೂ ಲೇ ಮರ, ಏನು ಕೆಟ್ಟ ಕೆಟ್ಟಾಗಿ ಬೈತಾಳೆ ಈಕೇನ್ರ. ನಮ್ಮ ಓಣ್ಯಾಗ ಬಂದು ಸಿಕ್ಕಲ್ರಿ ಕಲ್ಲಿಲೇನೋ ಹೊಡಿ ಅನ್ಬಾರ್ಲಿ ಹೋಗಿ ಕುಂದ್ರು.
ಹಾ ಕಲ್ಲಿಲ್ಲಿ ಬ್ಯಾಡ, ನಿಂಬೆ ಹಣ್ಣದಾಗ ಹೊಡೇನ.
ಓ ಆತ್ ಬಾ, ಎದ್ರಾಕರ ಹೊಡಿ.
ರಚೆ ಹೋಗೋಣ ಬಾ ಹೋಗೋಣ.
ಹಾ ಸರಿ.
ಮಲ್ಯ, ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ I P ಎಲ್ದಾಗ ಆರ್ ಸಿ ಬಿ match ಆದಾಗ ಆಗೈತೆ ದೋಸ್ತ. ಫೈನಲ್ ಫೈನಲ್ವರೆಗೂ ಬರ್ತೀವಿ, ಅವ್ ನೋಡಿ ಕಪ್ಪು ಎತ್ತಬೇಕು ಅನ್ನೋದ್ರಾಗ ನೋಡು ಬಿದ್ದು ಹೊಕ್ಕೀವಿ ದೋಸ್ತ. ಜೀವನದಾಗ ಸಿಂಗಲ್ ಆಗಿ ಮಾತ್ರ ಇರ್ಬಾರ್ದು. ನಮ್ಮಂತರಿಗೆ ಈ ಜಾಗ ಅಲ್ಲ. ನಡಿ, ಶಿಸ್ತ ಬಾರಿಗೆ ಹೋಗೋಣ, ಎಣ್ಣೆ ಹೊಡೆನೆ ನಡಿ ಬಾ.
ಬಾ ಬಾ ಹೋಗೋಣ ಬಾ.
ಅವನವನ ನಮ್ಗಾದ ಮಲ್ಯ ಕಪ್ಪು ಹೊಡಿಬೇಕಂತೇಳಿ ಇಬ್ರು ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ನೋಡ್ಲಿ, ಯಾವನ ಕಪ್ಪು ಹೊಡ್ಕೊಂಡ ಹೊಂಟಾನ. ನಮ್ಮ ಪರಿಸ್ಥಿತಿ ಕೂದ್ಲಿಲ್ಲಿ ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚಿದಂಗೆ ಆಗೈತಿ ದೋಸ್ತ.
ಹೋಗ್ಲಿ ಬಿಡ್ಲಿ ದೋಸ್ತ, ಅಕ್ಕಿಗೆ ಅವ ಒಬ್ಬನ ಲವ್ವರ್, ನಮಗ ಇಲ್ಲಿ ಕಾಣರ್ ಎಲ್ಲರೂ ನಮ್ಮ ಲವ್ವರ.
ಹ್ಞೂ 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 ಹಂಗಂತೀಯ?
ಅದ ಯಾವ್ದಾರ ಒಂದು ಸೆಟ್ಟಿಂಗ್ ಮಾಡ್ಕೊಂಡ್ ನಾನು ಬಾರ್ಲಿ ಹೋಗಿ ಬರಾತ ನೋಡ್ಲಿ, ಬಾ ಹೋಗೋಣ.
ಅಲ್ಲಿ ಅದ ಬರತೈತಿ ನೋಡ್ಲಿ, ಬಾ ಹೋಗೋಣ.
ವಿನಯ ಎಲ್ಲ ರೆಡಿ ಮಾಡಿ ಇಟ್ಟೆ ನೋಡಿ ಗಿಡಕ್ಕೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಸ್ವಾಮಿಯರು ಬರ್ತಾರೆ, ಅಲ್ಲಿ ಮಟ್ಟ ಸ್ವಲ್ಪ ವೇಟ್ ಮಾಡೋಣ, ಈ ಕಡೆ ಬಾ. ನಮಸ್ಕಾರ ಸ್ವಾಮಿಯರೇ.
ಎಲ್ಲ ತಯಾರು ಮಾಡ್ಕೊಂಡ್ರಪ್ಪ?
ಹಾಂ ಸ್ವಾಮಿ.
ಹ್ಞೂ ರೀ, ಎಲ್ಲ ತಯಾರು ಮಾಡಿ.
ಕೃಷ್ಣ ಕುಂಕುಮ ಎಲ್ಲ ತಂದಿರಿ?
ಎಲ್ಲ ತಂದೆ.
ಪೃಥ್ವಿ ಬಾರಪ್ಪ, ಕೊಡಪ್ಪ ಅದನ್ನ.
ಹಾಂ ಸ್ವಾಮಿ.
ಪೃಥ್ವಿ, ಇದನ್ನದು ಕಟ್ಟಪ್ಪ.
ಹಾಂ ಸ್ವಾಮಿ.
ಮೂರು ಗಂಟೆ ಹಾಕಪ್ಪ.
ಆಯ್ತು ಸ್ವಾಮಿ.
ರಾಮಪ್ಪ ಇಲ್ಲಿ ಬಾರಪ್ಪ.
ಈ ಕಾರ್ಯ ಆಯಿತು ಅಂದ್ರೆ ನಿನ್ನ ಪಾಪ ಮತ್ತು ನಿನ್ನ ದೋಷ ಪರಿಹಾರ ಆತು ಅಂತ. ಕೆಟ್ಟ ದೃಷ್ಟಿಗಳ ಕಂಡು ನಿನ್ನ ಮೇಲೆ ಬಿದ್ದೈತಿ. ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ರಾಮಪ್ಪ. ಇದನ್ನು ಯಾವಾಗಲೂ ನಿನ್ನ ತಲೆಯಲ್ಲಿಟ್ಕೊ, ಸರಿನಾ?
ಓಕೆ ಸ್ವಾಮಿ.
ಒಳ್ಳೇದಾಗಲಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಿ. ಹೋಗ್ಬರ್ರಿ.
ಆಯ್ತು ಸ್ವಾಮಿಗಳೇ, ನೀವು ಹೇಳ್ದಂಗೆ ಪಾಲಿಸ್ತೇವೆ.
ಹ್ಞೂ ಹ್ಞೂ ಸರಿ, ಆಯ್ತು. ಹ್ಞೂ, ಒಳ್ಳೇದಾಗಲಿ.
ನಮಸ್ಕಾರ ಸಮರ್.
ಇಂದಿಗೆ ಸಕ್ಸಸ್ ಆಯಿತು. <laughs> ಇನ್ನು ಇವರ ಅಂತ್ಯ ಶುರುವಾಯಿತು. ಸರ್ವಾಸ್ತಿಗೆಲ್ಲ ನಾನೇ ಒಡೆಯ. <laughs>
ಓ, ಬಂದಿಯಾ? ಬಾ ಕೂತ್ಕೋ.